ಇನ್ನೊಂದು ಹೇಳ್ಬಿಡ್ತೀನಿ.
ಬರ್ತಿದೆ.
ಒಂದು ದಿವಸ ನಾನು ಹಂಸಲೇಖ ಇದ್ವಿ, ಕಂಪೋಸಿಷನ್ಗೆ ವಿಷ್ಣುವರ್ಧನು ಬಂದು, ಏನು ಹಂಸಲೇಖ ಅವರೇ, ನೀವು ನನಗೊಂದು ಒಳ್ಳೆ ಹಾಡು ಮಾಡೋದೇ ಇಲ್ಲ, ನೀವು ಬರೀ ಆರಿಗೆ ಮಾತ್ರ ಮಾಡ್ತೀರಾ, ಅಂದರೆ ರಾಜ್ಕುಮಾರ್ ಮತ್ತು ರವಿಚಂದ್ರನ್ ಮಾಡ್ತೀರಾ, ನನಗೆ ಮಾಡೋದಿಲ್ಲ ಅಂತ. ಕೊನೆಗೆ ಹಂಸಲೇಖ ಅವ್ರು ಹೇಳಿದ್ರೆ, ಏನು ಸಾರ್ ನಾನು ಮಡಿಕೇರಿ ಸಿಪಾಯಿ ಇದ್ರದ್ದೆಲ್ಲ ಸಾಂಗ್ ಎಲ್ಲ ಎಂತೆಂಥ ಮಾಡಿಕೊಟ್ಟಿದ್ದೀನಿ, ಇವ್ರು ಹಿಂಗನ್ಬಿಟ್ರಲ್ಲ, ಒಂದು ಒಳ್ಳೆ ಹಾಡು ಮಾಡೋಣ ಸರ್ ಅಂತ ಕೂತ್ವಿ ಕೂತ್ವಿ ಕೂತ್ವಿ, ಆಯಿತು. 2 ದಿವಸ ಆದರೂ ಹಾಡು ಬರಲಿಲ್ಲ. ಕೊನೆಗೆ ಈ ಭೂಮಿ ಬಣ್ಣದ ಬುಗುರಿ ಹಾಡು ನಮಗೆ ಬಂತು. ಎಷ್ಟರ ಮಟ್ಟಕ್ಕೆ ಸಕ್ಸಸ್ ಆಗೋಯ್ತು ಅಂದರೆ ಆ ಹಾಡು
ಸುರೇಶ್ ಅವರು
ಮಕ್ಕಳಿಗೆ 7ನೇ ಕ್ಲಾಸಲ್ಲಿ ಒಂದು ಪಾಠದ ಹಾಡು ಆಗಬೇಕಂದ್ರೆ ಸಿನಿಮಾದಲ್ಲಿ ಅದು ಈ ಭೂಮಿ ಬಣ್ಣದ ಬುಗುರಿ. ಕೊನೆಗೆ ವಿಷ್ಣುವರ್ಧನ್ ಎಂಥ ಹಾಡೋ ಬಾಬು, ನಿಜವಾಗ್ಲೂ ನಡಿ ಹಂಸಲೇಖನ ಮನೆಗೆ ಹೋಗೋಣ ಅಂತ ನಾನು ವಿಷ್ಣುವರ್ಧನ್ ಹಂಸಲೇಖನ ಮನೆಗೆ ಹೋಗಿ ಒಂದು ಹೂ ಕೊಟ್ಟು ಸ್ವೀಟ್ ಕೊಟ್ಟು ಊಟ ಮಾಡಿಕೊಂಡು ಬಂದ್ವಿ. ವಿಷ್ಣುವರ್ಧನ್ ತೀರೋದಾಗ ಕರ್ನಾಟಕ ಪೂರ ಈ ಭೂಮಿ ಬಣ್ಣದ ಬುಗುರಿ ಹಾಡು ಹಾಡ್ತಾಯಿತ್ತು. ಇದು ಆ ಹಾಡಿನ ಒಂದು ಪವರು. ಆ ಪವರಲ್ಲಿ ಪರ್ಫಾರ್ಮೆನ್ಸ್ ವಿಷ್ಣುವರ್ಧನ್ದು. ಆ ಪ್ರತಿಯೊಂದು ಲೈನ್ಗೂ ತಾಯಿ ಆಗಿರ್ಬೋದು, ಗುರು ಆಗಿರ್ಬೋದು, ದೇವರಾಗಿರ್ಬೋದು, ಆ ಮಕ್ಕಳಂದರೆ ಏನು ಪ್ರತಿಯೊಂದನ್ನು ಒಬ್ಬ ಆ್ಯಕ್ಟರ್ ನಾವು ಏನೇ ಕಲ್ಪನೆ ಮಾಡ್ಕೋಬೋದು, ಬಟ್ ಅದನ್ನು ತರೋದು ಒಂದು ಆ್ಯಕ್ಟ್ರು. ಆದ್ದರಿಂದ ಹೀಗೆ ಮಾತಾಡೋಣ ವಿಷ್ಣುವರ್ಧನ್ ವಿಚಾರ ಒಂದು ದಿವಸ ಎಲ್ಲ ಮಾತಾಡೋಣ. Thank you.
Thank you sir. ಹೇಳಿ ಹೇಳಿ. ಅವರು ಸೆಪ್ಟೆಂಬರ್ 18 ಅಮೃತ ಮಹೋತ್ಸವದ ನೆಪದಲ್ಲಿ ಬಂಧನ ಮತ್ತು ಮುತ್ತಿನಾರನ್ನು ರೀ ರಿಲೀಸ್ ಮಾಡ್ತಿದ್ದಾರೆ. ಅವ್ರ ಪಕ್ಕದಲ್ಲಿದ್ದಾರಲ್ಲ ಅವರು ಸಿಂಹಾದ್ರಿ ಸಿಂಹ ಸೂರ್ಯವಂಶ ಎರಡನ್ನೂ ಮಾಡ್ತಿದ್ದಾರೆ. ಸರ್ ಅನೌನ್ಸ್ ಮಾಡಿದ್ವಿ ಸರ್ ಮರು ಬಿಡುಗಡೆ, ನಾನು ಬಯಸಬೇಡಿ ಆಮೇಲೆ. ನಾರಾಯಣ್ ಸರ್ ನೀವು ಗುಟ್ಟಾಗಿ ಹೇಳಿದರೆ ನಾನು ಹೇಳ್ಬಿಟ್ಟೆ ಅಲ್ಲ. ಸಿಂಹಾದ್ರಿ ಸಿಂಹ ರೀ ರಿಲೀಸ್ ಮಾಡ್ತಿದ್ದಾರೆ, ಭಾಳ ಸಿದ್ಧತೆಗಳು ಮಾಡ್ತಿದ್ದಾರೆ. ಹೊಸ ಮೊದಲೇ ಎಫೆಕ್ಟ್ ಜಾಸ್ತಿ, ಇನ್ನಷ್ಟು ಎಫೆಕ್ಟ್ ಸೇರಿಸ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಈಗ ಪತ್ರಿಕಾಗೋಷ್ಠಿಯನ್ನು ಅಧಿಕೃತವಾಗಿ ಈಗ ನಮಗೆ ನಾವು ಮಾತಾಡ್ಕೊಂಡ್ವಿ, ನಾವು ತಿಳಿಸ್ಕೊಂಡಾಯಿತು. ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿರುವಂತಹ ಕನ್ನಡಿಗರಿಗೆ ತಲುಪಿಸುವ, ಯಜಮಾನರ ಸೇನಾನಿಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಧ್ಯಮಗಳ ಮೂಲಕ ಮಾಡಬೇಕಾಗಿದೆ. ನೀವು ಎಂದಿನಂತೆ ಶಾಂತ ರೀತಿಯಿಂದ ಸಹಕರಿಸಬೇಕು ಅಂತ ಕೇಳಿಕೊಂಡು ಈಗ.